14 ಜನಕ್ಕೆ ಅದೆಷ್ಟೋ ದಿವಸದಲ್ಲಿ ಕೊಡ್ತೀವಿ ಅಂತ ಹೇಳಿ ಒಪ್ಕೊಂಡ ಮೇಲೆ ಅವ್ರ ಮಾತಿಗೆ ತಪ್ಪಾಗಿ ನಡ್ಕೊಂಡಿಲ್ಲ. ಸೊ ಈಗ ಅದು ಏನ್ ಕ್ರಮ ತಗೋಬೇಕು ಗೊತ್ತಾಗಿಲ್ಲ. ಅಪ್ಪನ ಹತ್ರ ಮಾತನಾಡಿ ಏನ್ ಕ್ರಮ ತಗೋಬೇಕು ಅದನ್ನ ಚುನಾವಣೆ ಆಗಲಿಲ್ಲ,
ಈಗ ಒಪ್ಕೋತೀವಿ ಸ್ವಾಮಿಗಳೇ, ದಯಮಾಡಿ ನಾವೇ ನಿಮ್ಮನ್ನು ಈ ತಕ್ಷಣ ಕೊಡಿ ಅಂತ ಕೇಳೋದಿಲ್ಲ. ಈಗಾಗಲೇ 32 ವರ್ಷ ಆಗಿದೆ.
ನಿಮಗೂ ಗೊತ್ತು, ಅವತ್ತು ನಾನು ನಿಮ್ಮ ಪರವಾಗಿ ಹೇಳಿದ್ದು, ಅವರು ಒಪ್ಕೊಂಡ್ರು 14 ಜನಕ್ಕೆ ಕೊಡ್ತೀವಿ ಅಂತ ಕೆಲಸ, ಬಟ್ ಇನ್ನೂ ಕೊಟ್ಟಿಲ್ಲ. ನಮ್ಮ ಹತ್ರ ಒಪ್ಕೊಂಡು ಹೋಗ್ತಾರೆ, ಆಮೇಲೆ ವಾಪಸ್ ಹೋದ್ಮೇಲೆ ಮಾತಿಗೆ ತಪ್ಪುತ್ತಾರೆ. ನಾವ್ ಏನ್ ಮಾಡಕ್ಕಾಗತ್ತೆ? ಈಗ ಅವ್ರ ಮೇಲೆ ಯಾವ ರೀತಿ ಕ್ರಮ ತಗೋಬೇಕು ಅಂದ್ರೆ ಗೊತ್ತಾಗ್ತಿಲ್ಲ. ನಾವೇನಾದ್ರೂ ಕಾನೂನಾತ್ಮಕ ತಗೊಳಿದ್ರು ಬೇರೆ ರೀತಿ ಒತ್ತಡ ತರಬೇಕಾಗುತ್ತೆ. ಅದನ್ನ ಮುಖ್ಯಮಂತ್ರಿಗಳಿಗೆ ಹೇಳಿ ನೋಡಿ ಮಾತಾಡ್ತಾರೆ.
ಸರ್, ಇನ್ನೂ ಎಲ್ಲ ಇಲ್ಲ ಸರ್. ಎಷ್ಟು ದಿನ ಹೇಳಿದಾರೆ ಸರ್? ತಂದೆ ಹೇಳ್ತೀನಿ ಹೇಳ್ತೀನಿ ಅಂತ ಇನ್ನೇನೋ ಒಂದು ವರ್ಷ ಬಂದ್ರೆ.
ಭೂತ ಮನುಷ್ಯಗಾಲ ನೀವು.
ವರುಣ್ ಹೈನುಗಾರಿಕೆ ಮಾಡಿ ವರ್ಷಕ್ಕೆ 75 ಲಕ್ಷ ಆದಾಯ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಎಲೆಕ್ಷನ್ ಬಹಿಷ್ಕಾರ ಮತ್ತೆ ಹಾಕೋದು. 3 ದಿನ ಮತ್ತೆ ಸುಮ್ಮನೆ ಆಗಲ್ಲ.
14 ಜನಕ್ಕೆ ಅದೆಷ್ಟೋ ದಿವಸದಲ್ಲಿ ಕೊಡ್ತೀವಿ ಅಂತ ಹೇಳಿ ಒಪ್ಕೊಂಡ ಮೇಲೆ ಅವ್ರ ಮಾತಿಗೆ ತಪ್ಪಾಗಿ ನಡ್ಕೊಂಡಿಲ್ಲ. ಸೊ ಈಗ ಅದು ಏನ್ ಕ್ರಮ ತಗೋಬೇಕು ಗೊತ್ತಾಗಿಲ್ಲ. ಅಪ್ಪನ ಹತ್ರ ಮಾತನಾಡಿ ಏನ್ ಕ್ರಮ ತಗೋಬೇಕು ಅದನ್ನ ಚುನಾವಣೆ ಆಗಲಿಲ್ಲ,
ಈಗ ಒಪ್ಕೋತೀವಿ ಸ್ವಾಮಿಗಳೇ, ದಯಮಾಡಿ ನಾವೇ ನಿಮ್ಮನ್ನು ಈ ತಕ್ಷಣ ಕೊಡಿ ಅಂತ ಕೇಳೋದಿಲ್ಲ. ಈಗಾಗಲೇ 32 ವರ್ಷ ಆಗಿದೆ.
ನಿಮಗೂ ಗೊತ್ತು, ಅವತ್ತು ನಾನು ನಿಮ್ಮ ಪರವಾಗಿ ಹೇಳಿದ್ದು, ಅವರು ಒಪ್ಕೊಂಡ್ರು 14 ಜನಕ್ಕೆ ಕೊಡ್ತೀವಿ ಅಂತ ಕೆಲಸ, ಬಟ್ ಇನ್ನೂ ಕೊಟ್ಟಿಲ್ಲ. ನಮ್ಮ ಹತ್ರ ಒಪ್ಕೊಂಡು ಹೋಗ್ತಾರೆ, ಆಮೇಲೆ ವಾಪಸ್ ಹೋದ್ಮೇಲೆ ಮಾತಿಗೆ ತಪ್ಪುತ್ತಾರೆ. ನಾವ್ ಏನ್ ಮಾಡಕ್ಕಾಗತ್ತೆ? ಈಗ ಅವ್ರ ಮೇಲೆ ಯಾವ ರೀತಿ ಕ್ರಮ ತಗೋಬೇಕು ಅಂದ್ರೆ ಗೊತ್ತಾಗ್ತಿಲ್ಲ. ನಾವೇನಾದ್ರೂ ಕಾನೂನಾತ್ಮಕ ತಗೊಳಿದ್ರು ಬೇರೆ ರೀತಿ ಒತ್ತಡ ತರಬೇಕಾಗುತ್ತೆ. ಅದನ್ನ ಮುಖ್ಯಮಂತ್ರಿಗಳಿಗೆ ಹೇಳಿ ನೋಡಿ ಮಾತಾಡ್ತಾರೆ.
ಸರ್, ಇನ್ನೂ ಎಲ್ಲ ಇಲ್ಲ ಸರ್. ಎಷ್ಟು ದಿನ ಹೇಳಿದಾರೆ ಸರ್? ತಂದೆ ಹೇಳ್ತೀನಿ ಹೇಳ್ತೀನಿ ಅಂತ ಇನ್ನೇನೋ ಒಂದು ವರ್ಷ ಬಂದ್ರೆ. ಮೂರು ಭೂತ ಮನುಷ್ಯಗಾಲ ನೀವು. ಎಲೆಕ್ಷನ್ ಬಹಿಷ್ಕಾರ ಮತ್ತೆ ಹಾಕೋದು. 3 ದಿನ ಮತ್ತೆ ಸುಮ್ಮನೆ ಆಗಲ್ಲ.